ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ ಎಂದೆಂದಿಗೂ.
ಕರ್ನಾಟಕ ಸಮಸ್ತ ಜನತೆಗೆ Dvg Voice Radhika ಮಾಡುವ ನಮಸ್ಕಾರಗಳು. ಈ ದಿನ ನಮ್ಮ ಎಂ ಪಿ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬೆಳ್ಳೂಡಿ ಗ್ರಾಮಕ್ಕೆ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಭೇಟಿ ಕೊಟ್ಟರು.
ಆ ಸಮಯದಲ್ಲಿ ಬಂದಿರತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಬೆಳ್ಳೂಡಿ ಗ್ರಾಮದ ಗ್ರಾಮಸ್ಥರು ಹಾಗೂ ಹಿರಿಯ ಮುಖಂಡರುಗಳು ಹಾಗೂ ಸಮಸ್ತ ಜನತೆಯು, ಅಂದರೆ ಕಾಂಗ್ರೆಸ್ಸಿನ ಬೆಂಗ್ ಬೆಂಬಲಿಗರಾಗಿರಬಹುದು. ಬಟ್ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ, ಸುಮಾರು ವರ್ಷದಿಂದ ಏನು ರಾಮತೀರ್ಥಕ್ಕೂ ಹಾಗೂ ಬೆಳ್ಳೂಡಿಗೂ ಇರ್ತಕ್ಕಂಥ ಮುಕ್ಕಾಲದಿಂದ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಅನ್ನ ಸುತ್ತರ್ಕೊಂಡು ಹೋಗ್ಬೇಕಾಗಿತ್ತು ರಾಮತೀರ್ಥಕ್ಕೆ. ಆ ವಿಚಾರವಾಗಿ ಅದರ ಲೋಕಾರ್ಪಣೆಯನ್ನ, ಅಂದ್ರೆ ಅದರ ಉದ್ಘಾಟನೆಯನ್ನ ಮಾಡಲಿಕ್ಕೆ ಶ್ರೀಮಾನ್ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ರು. ಅದು ಕನಕಪೀಠದ ಕಾಗಿನೆಲೆ ಆ, ನಿರಂಜನ ಸ್ವಾಮಿಗಳು ಕರೆಸಿದ್ರು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅದಾದ ನಂತರ ಅವರು ಏನು ಸರಳತೆಯ ಸಾಹುಕಾರ ಅಂತ ಹೇಳ್ತೀವಿ, ಅದನ್ನ ಸರಿ ಮಾಡಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ರೋಡ್ ಸೈಡ್ ಅಲ್ಲಿ ಇರ್ತಕ್ಕಂಥ ಒಂದು ಬಡವರ ಚಾ ಹೋಟೆಲ್ಗೆ ಹೋಗಿ ಚಾ ಸವಿತಕ್ಕಂಥ ಒಂದು ಫೋಟೋಸ್ನ ನೀವು ನೋಡ್ತಾ ಇದ್ದೀರಾ. ಬಟ್ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ವರ್ಷದಿಂದ ರಾಜಕೀಯ ಮನೆತನದಲ್ಲಿ ಇಡೀ ವಾಲ್ಮೀಕಿ ಸಮುದಾಯದ ಕಿಂಗ್ ಮೇಕರ್ ಅಂತಲೇ ಹೇಳ್ತಾರೆ ಅವರಿಗೆ. ಆದರೆ ಇಲ್ಲಿ ನಾನು ಇದನ್ನ ಹೇಳಲಿಕ್ಕೆ ಒಂದೇ ಇಷ್ಟಪಡ್ತಾ ಇರೋದು, ಸುಮಾರು ಐದರಿಂದ ಹತ್ತು ಕೋಟಿ ರೂಪಾಯಿ ಖರ್ಚಾಗುವಂತ ಒಂದು ಆ ಒಂದು ಉದ್ಘಾಟನಾ ಸಮ ಸಮಾರಂಭಕ್ಕೆ ಅಥವಾ ಆ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿರತಕ್ಕಂತ ಒಂದು ಉದ್ಘಾಟನೆಗೆ ಆ, ಶ್ರೀಮಾನ್ the Belludi ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಬೆಳ್ಳೂಡಿ ರಾಜಣ್ಣನವರು ಸಹ ಸಾಕ್ಷಿಯಾಗಿದ್ದಾರೆ. ಏಕೆಂದರೆ ಅವರ ಬೆಂಬಲಿಗರೊಂದಿಗೆ ಹೋಗಿ ಸತೀಶ್ ಜಾರಕಿಹೊಳಿ ಅವರನ್ನ ಕಂಡಾಗ ಅವರು ಆ ಚಾ ಹೋಟೆಲ್ನಲ್ಲಿ ಅಷ್ಟು ಬೆಂಬಲಿಗರನ್ನು ಕರ್ಕೊಂಡು ಹೋಗಿ ಚಾ ಸೇವಿತಕ್ಕಂಥದ್ದೇ ಈ ಒಂದು ವಿಡಿಯೋದ ಸರಳತೆಯ ಸಂದೇಶ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರಾಜಕಾರಣಿಯು ತಿಳ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಅಧಿಕಾರ ಶಾಶ್ವತವಲ್ಲ, ಮನುಷ್ಯನ ಸರಳತೆಯೇ ಸಾಹುಕಾರ ಅಂತ ಹೇಳ್ತಾ ಈ ಒಂದು ಕಂಪ್ಲೀಟ್ ವಿಡಿಯೋವನ್ನ ನೋಡಿ. ನಮಸ್ಕಾರ.